ಕಟ್ಕೊಂಡು ಹೋಗ್ಬೇಕು ನಮಗ. ಮರಯ ಬೆಳ್ತಾಕ ಊಟ ಇಲ್ಲ ನಿಂದಿರ್ತೀವಿ ಇಲ್ಲಿ. ಯಾರಂತಕದವ್ರು ಹಾಕ ನೀವ ಕುಡ್ಸ್ ನಮಗೆ ಇಂದೊಂದಿನ ನಮಗೆ ನಡೆಯಲ್ಲ. ಯಾರ್ದಾರ ಇಲ್ಲಿ ಶಿಂಷಾಡಿ ಬಂದು ಹನಿಬಾರ್ ಶೀಟಿಗೆ ಹೋಗ್ಬೇಕು ಹೊಸದು. ಹೌದು.
ಮುಂದಿನ ತಯಾರಿ ದೇವಿ ಕೋಪಡಾನ ಆಲಗೂರ್ ಹುಲಿ. ನೀವಿಬ್ರು ಸಜ್ಜ ಮಾಡ್ಕೊಂಡು ಹುಕ್ಕ ಸೈಜ್ ಇಟ್ಕೊಂಡ್ ಬರ್ರಿ. ಸಾಹೇಬ್ರ ಗಾಡಿ.
ಏನ ನೆಕ್ಸ್ಟ್ ಗಾಡಿದವ್ರು ಇಲ್ಲಿ ಬಂದ್ ನೋಡ, ಮೈದಾನದಾಗ ಬಂದ್ ಬಳಕ ವೇಟ್ ಕಟ್ಕೋಬೇಡ್ರಿ. ಆಲ್ರೆಡಿ ನಿಮ್ದೆಲ್ಲ ನೀವು ಕಟ್ಕೋಬೇಡ್ರಿ. ಆಲ್ರೆಡಿ ನಿಮ್ದೆಲ್ಲ ನೀವು ಕರೆಕ್ಟ್ ಒಳಗ ಬಂದ್ ಬಿಡ್ರಿ. ಇಲ್ಲಿ ಬಂದ ಟೈಮ್ ವೇಸ್ಟ್ ಇಲ್ಲ.